ಹಲೋ ಎವ್ರಿ ಒನ್ ವೆಲ್ಕಮ್ ಬ್ಯಾಕ್ ಟು ಮೈ ಡೈಲಿ ಕುಕಿಂಗ್ ವ್ಲಾಗ್ಸ್ ಊಟದ ಜೊತೆ ಒಂದು ಉಪ್ಪಿನಕಾಯಿ ಇದ್ರೆ ಚೆಂದ ಅಂತ ಹೇಳ್ತಾರೆ ಆದರೆ ತುಂಬ ಜನಕ್ಕೆ ಉಪ್ಪಿನಕಾಯಿ ಮನೆಯಲ್ಲಿ ಮಾಡೋದಕ್ಕೇನೆ ಬರೋದಿಲ್ಲ ಹಾಗಾಗಿ ಹೊರಗಡೆಯಿಂದ ತರ್ತಾರೆ ಹೊರಗಡೆಯಿಂದ ತರೋವಂಥ ಉಪ್ಪಿನಕಾಯಿ ಫಸ್ಟೇ ಸ್ಟಾರ್ಟಿಂಗ್ ಡೇಸ್ ಚೆನ್ನಾಗಿರುತ್ತೆ ಆದರೆ ಸ್ವಲ್ಪ ಡೇಸ್ ಆದ ನಂತರ ಸ್ವಲ್ಪ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಅದರಲ್ಲಿ ಹಾಗೇ ನೀವು ಏನಾದರೂ ಹೊರಗಡೆಯಿಂದ ತಂದಿರೋ ಉಪ್ಪಿನಕಾಯಿ ಟೇಸ್ಟ್ ನೋಡಿದರೆ ಸ್ವಲ್ಪ ಏನೋ ಒಂಥರ ಟೇಸ್ಟ್ ಬರುತ್ತೆ ಮನೆಯಲ್ಲಿ ಮಾಡಿರೋ ಉಪ್ಪಿನಕಾಯಿಗಿಂತನೂ ಏನೋ ಒಂಥರ ಕೆಮಿಕಲ್ಸ್ ಥರ ಟೇಸ್ಟ್ ಬರುತ್ತೆ ಸೊ ಅದನ್ನೆಲ್ಲ ತಿನ್ನೋದ್ರ ಬದಲು ಮನೆಯಲ್ಲೇ ತುಂಬ ಸುಲಭವಾಗಿ ಇವತ್ತು ಉಪ್ಪಿನಕಾಯಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ನಾನಿಲ್ಲಿ ಒಂದು ಇಪ್ಪತ್ತು ಗುಂಟೂರು ಮೆಣಸಿನ್ಕಾಯಿ ಒಂದು ನಾಲ್ಕು ಬ್ಯಾಡಿಗೆ ಮೆಣಸಿನ್ಕಾಯಿನ ಒಂದು ಎರಡು ಗಂಟೆಗಳ ಕಾಲ ಬಿಸಿಲಿನಲ್ಲಿ ಒಣಗಿಸಿ ಇಟ್ಟಿದ್ದೆ ಬಿಸಿಲಿಲ್ಲ ಅಂದರೆ ನೀವು ಹುರಿದಾದ್ರೂ ಸಹ ಉಪ್ಪಿನಕಾಯಿನ ಮಾಡ್ಬೋದು ಇದಕ್ಕೆ ಬೆಳ್ಳುಳ್ಳಿ ಕರಿಬೇವು ಒಂದು ಕಾಲು ಕಾಲು ಚಮಚ ಆಗೋಷ್ಟು ಸಾಸಿವೆ ಜೀರಿಗೆ ಮೆಂತ್ಯ ಒಂದು ಒಂದು ಟೀ ಸ್ಪೂನ್ ಆಗೋಷ್ಟು ಇಂಗು ಹಾಗೆಯೇ ಒಂದು ಅರ್ಧ ಟೀ ಚಮಚ ಆಗೋಷ್ಟು ಅರ್ಶಿನ ಇವಿಷ್ಟಿದ್ರೆ ಸಾಕು ಯಾವುದೇ ಆದ್ರೂ ಇದನ್ನೇ ಮಾಡ್ಬೋದು ಇವತ್ತು ನಾನು ಹಿರುಳಿಕಾಯಿ ಉಪ್ಪಿನಕಾಯಿ ಮಾಡ್ತಾ ಇದೀನಿ ಹಿರಳಿಕಾಯನ್ನ ಸಣ್ಣ ಸಣ್ಣದಾಗಿ ಈ ರೀತಿ ಕಟ್ ಮಾಡಿ ಆಲ್ಮೋಸ್ಟ್ ಒಂದು ತ್ರೀ ವೀಕ್ಸ್ ಆಗಿ ಒಂದು ಉಪ್ಪನ್ನು ಹಾಕಿ ನೆನೆಸಿ ಇಟ್ಕೊಂಡಿದ್ದೀನಿ ನಾನು ತ್ರೀ ವೀಕ್ಸ್ ಆಗಿದೆ ಅದು ಇವಾಗ ಇಲ್ಲಿ ಈ ಮೆಣಸಿನಕಾಯಿ ಇದೆಯಲ್ಲ ಅದಕ್ಕೆ ಎರಡು ಹಿಡಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ಒಂದು ಹಿಡಿ ಆಗೋಷ್ಟು ಕರಿಬೇವು ಹಾಗೆಯೇ ಈ ಕಾಲ್ ಕಾಲು ಚಮಚ ಆಗೋಷ್ಟು ಸಾಸಿವೆ ಜೀರಿಗೆ ಮೆಂತ್ಯ ಇದೆಯಲ್ಲ ಅದನ್ನು ಸಹ ಹಾಕೋತಾ ಇದ್ದೀನಿ ಬೇಕಿದ್ರೆ ಹುರಿದು ಸೇರಿಸ್ಬೋದು ನೀವು ನಾನಿಲ್ಲಿ ಹಾಗೇ ಹಸಿದೇನೆ ಇದ್ದೀನಿ ಏನು ಹುರಿಯೋ ಅಂಥ ಅವಶ್ಯಕತೆ ಇಲ್ಲ ಮೆಣಸಿನ್ಕಾಯಿ ಆಲ್ಮೋಸ್ಟ್ ಬಿಸಿನೇ ಇದೆ ಅದರೊಟ್ಟಿಗೆ ಅದು ಸ್ವಲ್ಪ ಬಿಸಿ ಆಗಿಬಿಡತ್ತೆ ಇವಾಗ ಇವಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ ಇದನ್ನು ನೀವು ಪೌಡರ್ ಮಾಡಿ ಅಂದರೆ ನಿಮ್ಮ ಮನೆಯಲ್ಲಿ ಇರೋವಂಥ ಮಿಕ್ಸಿ ಜಾಸ್ತಿ ವ್ಯಾಟ್ ಆಗಿದ್ದು ನುಣ್ಣದಾಗಿ ಪೌಡರ್ ಆಗುತ್ತೆ ಫೈನ್ ಪೌಡರ್ ಆಗುತ್ತೆ ಅನ್ನೋದಾದರೆ ಖಾರದ ಪುಡಿನ ನಾವು ಮಿಲ್ನಲ್ಲಿ ಯಾವ ರೀತಿ ಮಾಡಿಸ್ತೀವಿ ಆ ರೀತಿ ಪೌಡರ್ ಆಗುತ್ತೆ ಅನ್ನೋದಾದರೆ ನೀವು ಪೌಡರಲ್ಲೇ ಮಾಡ್ಬೋದು ಹಾಕ್ಬೋದು ಆದರೆ ನಾನಿಲ್ಲಿ ಸ್ವಲ್ಪ ನುಣ್ಣದಾಗ ರುಬ್ಕೋತಾ ಇದ್ದೀನಿ ಅದಕ್ಕಾಗಿ ಸ್ವಲ್ಪ ನೀರನ್ನು ಸೇರಿಸ್ತಾ ಇದ್ದೀನಿ ಜಾಸ್ತಿ ಅಲ್ಲ ಸ್ವಲ್ಪ ಮಾತ್ರ ಈ ನೀರು ಇದ್ದೀವಿ ಕೆಟ್ಟೋಗ್ಬಿಡುತ್ತೆ ಬೇಗ ಉಪ್ಪಿನಕಾಯಿ ಅಂತ ಕೆಲವ್ರು ಹೇಳ್ಬೋದು ಆದರೆ ಖಂಡಿತ ಇಲ್ಲ ನಾನು ಸುಮಾರು ವರ್ಷಗಳಿಂದ ಇದೇ ರೀತಿ ಉಪ್ಪಿನಕಾಯಿನ ಮಾಡ್ತಾ ಬಂದಿದ್ದೀನಿ ಯಾವುದೇ ಕಾರಣಕ್ಕೂ ಕೆಟ್ಟೋಗೋದಿಲ್ಲ ಏಕೆಂದರೆ ನಾವು ಪ್ರಿಸರ್ವೇಟಿವ್ ಆಗಿ ಇದಕ್ಕೆ ಇಂಗನ್ನು ಹಾಕ್ತೀವಿ ಅರ್ಶನ ಹಾಕ್ತೀವಿ ಹಾಗೆಯೇ ಎಣ್ಣೆನ ತುಂಬ ಜಾಸ್ತಿ ಹಾಕಿ ಕೊನೆಯಲ್ಲಿ ಮಿಕ್ಸ್ ಮಾಡ್ತೀವಿ ಹಾಗೆ ನೀರನ್ನೇನು ತುಂಬ ಜಾಸ್ತಿ ಹಾಕೋದಿಲ್ಲ ಅಲ್ವಾ ಒಂದು ಕಾಲು ಲೋಟ ಆಗೋಷ್ಟು ಮಾತ್ರ ಹಾಕ್ತೀವಿ ಅಷ್ಟೇ ನೀವು ನೆನೆಸಿರೋ ಅಂಥ ಉಪ್ಪಿನಕಾಯಿ ಉಪ್ಪು ನೀರು ಬಿಟ್ಕೊಂಡಿದೆ ಅನ್ನೋದಾದರೆ ಆ ಉಪ್ಪಿನ ನೀರಿನಲ್ಲೇ ನೀವು ರುಬ್ಕೋಬೋದು ಇಲ್ಲಿ ನೀವು ನೋಡಿದ್ರೆ ನೀರೇನು ಬಿಟ್ಟಿರಲಿಲ್ಲ ಕಾಯಿ ಹಾಗೆ ಗಟ್ಟಿಯಾಗಿತ್ತು ಹಾಗಾಗಿ ನಾನು ಸ್ವಲ್ಪ ನೀರನ್ನು ಹಾಕಿ ರುಬ್ಬಿ ಇಟ್ಕೊಂಡಿದ್ದೀನಿ ಎರಡು ಬ್ಯಾಚ್ನಲ್ಲಿ ನಾನು ಮೆಣಸಿನ್ಕಾಯಿ ಖಾರನ ರುಬ್ಕೊಂಡಿದ್ದೀನಿ ಏಕೆಂದರೆ ಇದು ಸಣ್ಣ ಮಿಕ್ಸಿ ಜಾರು ಹಾಗಾಗಿ ತುಂಬ ತೆಳುವಾಗಿ ಸ್ವಲ್ಪ ಕೆಲವೊಬ್ರಿಗೆ ರಸ ತಿನ್ನಲಿಕ್ಕೆ ಇಷ್ಟಪಡ್ತಾರೆ ಅಂಥವ್ರು ಬೇಕಾದ್ರೆ ಸ್ವಲ್ಪ ಜಾಸ್ತಿ ನೀವು ಎಣ್ಣೆ ಹಾಕ್ತೀವಿ ನೋಡಿ ಲಾಸ್ಟಲ್ಲಿ ಅದನ್ನು ಸ್ವಲ್ಪ ಜಾಸ್ತಿ ಹಾಕೋಬೋದು ಎಣ್ಣೆ ಹಾಕಿದ್ರೂ ಜಾಸ್ತಿ ಸ್ವಲ್ಪ ರಸ ಬಿಟ್ಕೊಂಡಂಗೆ ಆಗುತ್ತೆ ಕೊನೆಯಲ್ಲಿ ಇಲ್ಲಿ ನಾನು ನಾಲ್ಕು ಹಿರಳಿಕಾಯಿನ ಕಟ್ ಮಾಡಿ ಹೇಳ್ತಾ ಇದ್ದೀನಿ ಮೆಜರ್ಮೆಂಟು ಇದಕ್ಕೆ ಒಂದು ಟೀ ಸ್ಪೂನ್ ಆಗೋಷ್ಟು ಇಂಗು ಹಾಗೆಯೇ ಅರ್ಶನ ಇವಿಷ್ಟನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ ನೀಟಾಗಿ ಕೋಟ್ ಆಗಬೇಕು ಏನೇ ಇದ್ದರೂ ಉಪ್ಪಿನಕಾಯಿ ಮಾಡಿ ದಿನದಕ್ಕಿಂತನೂ ಒಂದು ಮೂರರಿಂದ ನಾಲ್ಕು ದಿನ ಬಿಟ್ಟು ತಿಂದರೆ ಅದರಲ್ಲಿ ಒಂದೊಂದು ಹಿರಳಿಕಾಯಿ ನಾವು ಏನು ಕಾಯಿ ಹಾಕಿರ್ತೀವಿ ನೋಡಿ ಅದಕ್ಕೆ ಉಪ್ಪು ಖಾರ ಎಲ್ಲ ತುಂಬಾ ಚೆನ್ನಾಗಿ ಹೊಂದ್ಕೊಂಡಿರುತ್ತೆ ಉಪ್ಪಿನಕಾಯೇನೋ ಕಲಿಸಿದಾಯ್ತು ಇವಾಗ ಕೊನೆಯಲ್ಲಿ ಇದಕ್ಕೆ ಒಂದು ಒಗ್ಗರಣೆ ಹಾಕಬೇಕಲ್ವಾ ಸೊ ಎಣ್ಣೆ ಒಂದು ಕಾಲು ಕಪ್ ಆಗೋಷ್ಟು ಹಾಕ್ಕೊಂಡಿದ್ದೀನಿ ಎಣ್ಣೆ ಬಿಸಿ ಆಗ್ತಾ ಇದೆ ಹಾಗೆಯೇ ಒಂದು ಎರಡು ಮೂರು ಚಮಚ ಆಗೋಷ್ಟು ಸಾಸಿವೆನ ಹಾಕಿ ಚೆನ್ನಾಗಿ ಅದೊಂದು ಪ್ಲೇಟ್ ಮುಚ್ಚಿ ಸಾಸಿವೆ ಸಿಡಿದು ಎಣ್ಣೆ ಪೂರ್ತಿಯಾಗಿ ತಣ್ಣಗಾಗಬೇಕು ಇಲ್ಲಿ ತಣ್ಣಗಾಗಿರೋವಂಥ ಎಣ್ಣೆನ ನಾನಿಲ್ಲಿ ಕಲಸಿಟ್ಕೊಂಡಿರೋವಂಥ ಉಪ್ಪಿನಕಾಯಿಗೆ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ ಯಾವುದೇ ರೀತಿ ಪ್ರಿಸರ್ವೇಟಿವ್ಸ್ ಇಲ್ಲ ಯಾವುದೇ ಕೆಮಿಕಲ್ಸ್ ಇಲ್ಲ ಮನೆಯಲ್ಲೇ ಎಷ್ಟು ಸುಲಭವಾಗಿ ಉಪ್ಪಿನಕಾಯಿ ಮಾಡಿಬಿಡ್ಬೋದು ಮೆಣಸಿನಕಾಯಿನ ಬಿಸಿಲಿನಲ್ಲಿ ಒಣಗಿಸಿದ್ರೆ ಬೇಗ ಪುಡಿ ಪುಡಿ ಆಗುತ್ತೆ ಮಿಕ್ಸರ್ ಜಾರ್ನಲ್ಲಿ ಅನ್ನೋ ಕಾರಣಕ್ಕೆ ಮೆಣಸಿನ್ಕಾಯಿನ ಬಿಸಿಲಿನಲ್ಲಿ ಒಣಗಿಸ್ತಾ ಇದ್ದೀನಿ ನಾನು ನಾನು ಯಾವಾಗಲೂ ಇದೇ ರೀತಿನಲ್ಲೇ ಮಾಡೋದು ಬೇಕು ಅಂದರೆ ನೀವು ಹುರ್ದನ್ನು ಸಹ ಹಾಕ್ಕೋಬೋದು ಇಲ್ಲಿ ಮಿಕ್ಸ್ ಮಾಡಿದ ಮೇಲೆ ಸ್ವಲ್ಪ ಟೇಸ್ಟ್ ನೋಡಿದೆ ನನಗೆ ಖಾರ ಜಾಸ್ತಿ ಆಯಿತು ಉಪ್ಪು ಸ್ವಲ್ಪ ಕಡಿಮೆ ಅಂತ ಅನ್ನಿಸ್ತು ಹಾಗಾಗಿ ಇವಾಗ ಹರಳುಪ್ಪು ಹಾಕಿದ್ರೆ ಅಷ್ಟು ಚೆನ್ನಾಗಿ ಅದು ಮೆಲ್ಟ್ ಆಗಲ್ಲ ಹಾಗಾಗಿ ನಾನಿಲ್ಲಿ ಪುಡಿ ಉಪ್ಪನ್ನೇ ಒಂದು ಮೂರರಿಂದ ನಾಲ್ಕು ಸ್ಪೂನ್ ಹಾಕೋಷ್ಟು ಹಾಕಿ ಮತ್ತೊಮ್ಮೆ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಬಂದಿದೆ ಬ್ಯಾಡಿಗೆ ಮೆಣಸಿನ್ಕಾಯಿ ಕಲರ್ಗಷ್ಟೇ ಹಾಕೋದು ಜಾಸ್ತಿ ಏನು ಹಾಕೋದು ಬೇಡ ಗುಂಟೂರು ಮೆಣಸಿನ್ಕಾಯಿನೇ ಜಾಸ್ತಿ ಹಾಕಬೇಕು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಮೆಣಸಿನ್ಕಾಯಿ ಹಾಕಿದ್ರೆ ಈ ಮೆಜರ್ಮೆಂಟಿಗೆ ಕರೆಕ್ಟಾಗಿ ಆಗುತ್ತೆ ಯಾರಿಗೆಲ್ಲ ಹಿರುಳಿಕಾಯಿ ಉಪ್ಪಿನಕಾಯಿ ಇಷ್ಟ ನನಗಂತೂ ತುಂಬಾ ಇಷ್ಟ ಹಿರುಳಿಕಾಯಿ ಉಪ್ಪಿನಕಾಯಿ ಆಗಿ ನಿಂಬೆಕಾಯಿ ಉಪ್ಪಿನಕಾಯಿ ಎಲ್ಲರ ಮನೆಯಲ್ಲೂ ಇಷ್ಟಪಡ್ತಾರೆ ಆದರೆ ಮನೆಯಲ್ಲಿ ಹಿರುಳಿಕಾಯಿ ಉಪ್ಪಿನಕಾಯಿ ತುಂಬಾ ಇಷ್ಟ ಇದಕ್ಕೆ ಒಂದು ಹತ್ತರಿಂದ ಹದಿನೈದು ಮೆಣಸಿನ್ಕಾಯಿನೂ ನೀವು ಈ ಕಾಯಿನ ಉಪ್ಪಿನಲ್ಲಿ ನೆನೆಸ್ಬೇಕಾದ್ರೆ ಹಾಕಿ ನೆನೆಸಿದಿದ್ರೆ ಇನ್ನೂ ಚೆನ್ನಾಗಿರುತ್ತೆ ನಾನಿಲ್ಲಿ ಹಿರಳಿಕಾಯ ಜಾಸ್ತಿ ಇದೆಯಲ್ಲ ಅಂತ ಅಂದ್ಬಿಟ್ಟು ಏನು ಹಾಕೋಕ್ಕೆ ಹೋಗಲಿಲ್ಲ ತಯಾರಾಗಿರೋ ಉಪ್ಪಿನಕಾಯಿನ ಬಿಸಿ ಬಿಸಿ ಅನ್ನಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಒಂದೇ ಒಂದು ಹಿರಳಿಕಾಯಿ ಉಪ್ಪಿನಕಾಯಿ ಹಾಕ್ಕೊಂಡು ಈ ರೀತಿ ಕಲಸಿ ತಿನ್ನೋ ಅಂಥ ಅಭ್ಯಾಸ ಯಾರಿಗೆಲ್ಲ ಇದೆ ನನಗಂತೂ ತುಂಬಾ ಇಷ್ಟ ಕೆಲವೊಮ್ಮೆ ಅನ್ನ ಸಾಂಬಾರು ತಿನ್ನೋದಕ್ಕೆ ಬೇಜಾರು ಅಂತ ಅನ್ನಿಸ್ದಾಗ ಇದೇ ರೀತಿ ಮಾಡ್ತೀನಿ ನಾನು ನೀವು ಸಹ ಉಪ್ಪಿನಕಾಯಿನ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ತಿಳಿಸಿ ಟೇಕ್ ಕೇರ್